Hi hello friends, welcome to my channel Sanchari ನ್ಯೂಸ್ಗೆ ಸ್ವಾಗತ. ನನ್ನ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ಹಾಗೂ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಆಲ್ ಅಂತ ಪ್ರೆಸ್ ಮಾಡಿದರೆ ನಿಮಗೆ ನಾನು ಮಾಡುವಂಥ ವೀಡಿಯೋಸ್ಗಳು ಬೇಗ ತಲುಪುತ್ತೆ. ಹಾಗೆ ನನ್ನ ವೀಡಿಯೋಸು ನಿಖರವಾಗಿದೆ, ಪಕ್ಕಾ ಮಾಹಿತಿ ಇದೆ ಅಂತ ಅಂದ್ಬಿಟ್ಟು ನನಗೆ ಮೆಸೇಜ್ಗಳನ್ನ ಹಾಕ್ತಾಯಿದ್ದೀರಾ. ಹಾಗೆ ವ್ಯೂಸು ಐದು ಸಾವಿರ ಆರು ಸಾವಿರ ಗಂಟೆ ಬರ್ತಾಯಿದೆ. ಹಾಗೆ ನನ್ನ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ, ಯಾಕೆಂದರೆ ಸಬ್ಸ್ಕ್ರೈಬರು ಜಾಸ್ತಿ ಜನ ಇಲ್ಲ. ಯಾಕೆಂದರೆ ನಾನು ಕೇಳ್ತಿರೋದೇ ನಿಮಗೆ ದುಡ್ಡಲ್ಲ ಅಥವಾ ಬೇರೆ ಏನು ಹೆಲ್ಪಿಂಗ್ ನೇಚರು ಹೆಲ್ಪ್ ಮಾಡಿ ಅಂತ ಏನು ಕೇಳ್ತಾ ಇಲ್ಲ. ಜಸ್ಟ್ ಒಂದು ಲೈಕು ಅಥವಾ ಒಂದು ಸಬ್ಸ್ಕ್ರೈಬ್ನ ಕೇಳ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ, ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ K S K S R T C ನಲ್ಲಿ ಡ್ರೈವರ್ ಕಮ್ ಕಂಡಕ್ಟರ್ ಹುದ್ದೆಗೆ ಕಾಲ್ಫಾರ್ಮ್ ಮಾಡಿದರು. ಅದು ಹದಿನಾರನೇ ತಾರೀಕಿಂದ ಹಾಸನ್ ಟ್ರ್ಯಾಕ್ನಲ್ಲಿ ಚಾಲ್ತಿಯಲ್ಲಿದೆ. ಇದೇ ವಿಡಿಯೋದಲ್ಲಿ ನಾನು ಡಿಸ್ಕ್ರಿ ಡಿಸ್ಕ್ರಿಪ್ಷನ್ನಲ್ಲಿ ಚಾನಲ್ಲು ಹಾಲ್ ಟಿಕೆಟು ಡೌನ್ಲೋಡ್ ಆಗುವಂಥ ಲಿಂಕ್ನ ನಾನು ಹಾಕಿರ್ತೀನಿ, ಅದನ್ನು ಅದರಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಹದಿನಾರನೇ ತಾರೀಕು ಇಂದ ಸ್ಟಾರ್ಟ್ ಆಗಿ ಇಪ್ಪತ್ತೊಂದನೇ ತಾರೀಕುವರೆಗೂ ಯಾರ್ದ್ಯಾರ್ದಿದೆ ಅವ್ರದ್ದು ಮಾತ್ರ ಓಪನ್ ಆಗುತ್ತೆ. ಉಳಿದವರು ಭಯಪಡುವ ಅವಶ್ಯಕತೆ ಇಲ್ಲ. ಅವರು ನಿಮ್ಗೇನು ಮೆಸೇಜ್ ಬರುತ್ತೆ, ಅದಾದಮೇಲೆ ಇಪ್ಪತ್ತೊಂದನೇ ತಾರೀಕಿಂದ ಮತ್ತೆ ಮೇಲ್ಗಡೆ ಏನಿರುತ್ತೆ ಆವಾಗ ನಿಮಗೆ ಓಪನ್ ಆಗುತ್ತೆ. ಅಲ್ಲಿವರೆಗೂ ತಲೆ ಕೆಡಿಸ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ನನಗೆ ಬಂದ ಮಾಹಿತಿ ಪ್ರಕಾರ ಹದಿನಾರು ಸಾವಿರ ಜನ ಏನೋ ಇದ್ದಾರೆ ಅನಿಸುತ್ತೆ. ಅವ್ರದ್ದೆಲ್ಲ ಆಗಬೇಕು ಅಂದರೆ ಸುಮ್ಮನೆ ತಿಂಗಳಾನ್ಗಟ್ಲೆ ಹಿಡಿಯುತ್ತೆ. ಹಾಗೆ ನಿಮಗೆ ಮೆಸೇಜ್ ಬರುತ್ತೆ, ಓಕೆನಾ? ಮೆಸೇಜ್ ಬಂದಿರುತ್ತೆ, ಅವಾಗ ಹೋಗಿ ನೀವು ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೋಬೋದು. ಹಾಲ್ ಟಿಕೆಟ್ ಡೌನ್ಲೋಡ್ ಆಗಿಲ್ಲ ಅಂತ ಅಂದ್ಬಿಟ್ಟು ಯಾರೂ ಭಯ ಪಡ್ಕೋಬೇಡಿ. ಯಾಕೆಂದರೆ ಇವಾಗ ಏನಪ್ಪ ಅಂದರೆ ಹದಿನಾರನೇ ತಾರೀಕಿಂದ ಇಪ್ಪತ್ತೊಂದನೇ ತಾರೀಕುವರೆಗೂ ಮಾತ್ರ ಬಿಟ್ಟಿದ್ದಾರೆ. ಅವ್ರು ಮಾತ್ರ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಿಕೊಂಡು ಹೋಗಿ. ಹಾಗೆ ಯಾರು ಕೂಡ ಇನ್ನೂ ನಾನು ಟ್ರಯಲ್ಗೆ ಹೋಗಿಲ್ಲ ಅಂತ ಅನ್ನೋರು ಇನ್ನೂ ಒಂದು ವಾರ ಟೈಮ್ ಟೈಮ್ ಇದೆ, ದಯವಿಟ್ಟು ಹೋಗಿ ಅವಕಾಶನ ಕಳ್ಕೊಬೇಡಿ. ಯಾಕೆ ನಿಮ್ಮ ಕೈಲಿದೆ. ಈಗ ಕಂಡಕ್ಟ್ರಿಗೆ ಎಕ್ಸಾಮ್ಗಳಿಗೆ ಬರೆದು ತುಂಬ ಕಷ್ಟಪಟ್ಟು ಅರವತ್ತು ಮಾರ್ಕ್ಸ್ ಮೇಲೆ ಎಲಿಜಿಬಲ್ ಆಗಿ ಅವಕ್ಕೆಲ್ಲ ತುಂಬ ಸರ್ಕಸ್ ಇದೆ. ಬಟ್ ಇದು ಡೈರೆಕ್ಟ್ ಜಾಯ್ನ್ ಆಗ್ಬೋದು. ನೀವು ಟ್ರ್ಯಾಕಲ್ಲಿ ಏನು ಟ್ರಯಲ್ ಕೊಡ್ತೀರಾ, ಅದ್ರಲ್ಲಿ ಪಾಸ್ ಆದರೆ ನೀವು ಡೈರೆಕ್ಟು ಡ್ರೈವರ್ ಕಮ್ ಕಂಡಕ್ಟ್ರಿಗೆ ಎಲಿಜಿಬಲ್ ಆಗ್ತೀರಾ. ದಯವಿಟ್ಟು ಈ ಅವಕಾಶನ ಮಿಸ್ ಮಾಡ್ಕೊಬೇಡಿ ಸ್ನೇಹಿತರೆ. ಎಲ್ಲಿಂದ ಎಲ್ಲಿ ಗಂಟೆ ಅಲ್ಲಿ ಬೀದರ್, ಬಳ್ಳಾರಿ, ಗುಲ್ಬರ್ಗ ಎಲ್ಲಿಂದನಾರು ಇದ್ರಿ ಇರಲಿ, ದಯವಿಟ್ಟು ಬಂದು ಟ್ರ್ಯಾಕ್ನ ಅಟೆಂಡ್ ಮಾಡಿ. ಯಾಕೆಂದರೆ ನಾನು ಇನ್ನೂ ಏನಾಗುತ್ತಪ್ಪ ನನಗೆ ಗೊತ್ತಿಲ್ಲ, ಮಿಸ್ ಆಗುತ್ತಾ ಏನು ಅಂತ ಏನೋ ಭಯ ಪಡಬೇಡಿ. ಯಾಕೆ ಅಂತಂದರೆ ಇಂಥ ಅವಕಾಶಗಳು ಸಿಗೋದು ಕಮ್ಮಿ. ರಿಕ್ರೂಟ್ಮೆಂಟು ಆಗ್ತಿರೋದೇ ಕಡಿಮೆ. ಇದು ಎರಡು ಸಾವಿರದ ಇಪ್ಪತ್ತರಲ್ಲಿ ಕಾಲ್ಫಾರ್ಮ್ ಆಗಿದ್ದು, ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ಎಂಟು ಮುಗಿತಾ ಬರ್ತಾ ಇದೆ. ಹೆಚ್ಚು ಕಮ್ಮಿ ಮುಂದಿನ ವರ್ಷ ಬಂದರೆ ಐದು ವರ್ಷದ ರಿಕ್ರೂಟ್ಮೆಂಟ್ ಆಗುತ್ತೆ. ದಯವಿಟ್ಟು ಈ ಅವಕಾಶನ ಯಾರು ಮಿಸ್ ಮಾಡ್ಕೋಬೇಡಿ, ಓಕೆನಾ? ಹಾಸನ್ ಟ್ರ್ಯಾಕಿಗೆ ಹೋಗಿ ಟ್ರಯಲ್ ಕೊಡಿ. ಖಂಡಿತ ಪಕ್ಕಾ ನೀವು ಗಾಡಿ ಓಡಿಸಿದ್ರೆ ಖಂಡಿತ ಜಾಬ್ ಆಗುತ್ತೆ, ಯಾವುದೇ ಇನ್ಫ್ಲೂಯೆನ್ಸ್ ಬೇಡ, ಓಕೆನಾ? ಹಾಗೆ next K S R T C ಕಂಡಕ್ಟರ್ದು ಮತ್ತು ಡ್ರೈವರ್ದು ಮುಗೀತು. ನೀವು ಆರಾಮಾಗಿ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ, ಅದು ಎಷ್ಟು ದಿನ ಮುಗಿಯುತ್ತೋ ನೀವು ಟ್ರಯಲ್ ಕೊಟ್ಟು ನಿಮ್ಮ ಕೆಲಸನ ಗಿಟ್ಟಿಸ್ಕೊಳ್ಳಿ, ಓಕೆ. ಹಾಗೆ ನಮ್ಮ B M T C ಆಸ್ಪಿರೆಂಟ್ಸಿಗೆ ಒಂದು ಮಾತು. ಇವಾಗ ಏನು ಎಚ್ ಕೆನಲ್ಲಿ ಇನ್ನೂರ ಹನ್ನೆರಡು ಜನ ಸೆಲೆಕ್ಟ್ ಆಗಿದ್ದಾರೆ. ಅದರಲ್ಲಿ ನನಗೆ ಬಂದ ಮಾಹಿತಿ ಪ್ರಕಾರ, ಆಸ್ಪಿರೆಂಟ್ಸ್ ಹೇಳಿದ ಪ್ರಕಾರ ಮೆಡಿಕಲ್ ನಡೀತಾ ಇದೆ. ಡ್ಯೂಟಿ ಆರ್ಡ್ರು ಕೊಟ್ಟ ನಂತರ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಕಣ್ಣು ಮತ್ತು ಕಿವಿ ಪರೀಕ್ಷೆಗೆ ಕಳಿಸ್ತಾರಂತೆ. ಓಕೆ, ಅಲ್ಲಿ ಹೋದ ನಂತರ ಅಲ್ಲಿ ತುಂಬ ಜನ ಇರೋದ್ರಿಂದ ಲೇಟಾಗಿ ಪ್ರೋಸೆಸ್ ನಡೀತಾ ಇದೆ ಅಂತೆ. ಈಗ ಐವತ್ತು ಜನದ್ದು ಮುಗ್ದಿದೆ ಅಂತೆ, ಇನ್ನೂ ಉಳಿದಿದ್ದಾರೆ. ಈಗ ಐವತ್ತು ಜನದ್ದು ಒಂದು ಬ್ಯಾಚ್ ಮಾಡಿ ಅವ್ರನ್ನ ಬೆಂಗಳೂರಿನಲ್ಲಿರುವಂತಹ ವಡ್ರಳ್ಳಿ ಅಂತ ಬರುತ್ತೆ. ಅದು ಎಲ್ಲಿ ಬರುತ್ತಪ್ಪ ಅಂತಂದರೆ ಮಿಸ್ಟೇಕ್ ಮಾಡ್ಕೋಬೇಡಿ, ಈಗ ಹೇಳ್ತಾ ಇದ್ದೀನಿ ಕೇಳ್ಕೊಳ್ಳಿ. ಬೇರೆ ಡಿಸ್ಟಿಕ್ಗಳಿಂದ ಬರುವಂಥ ಆಸ್ಪಿರೆಂಟ್ಸಿಗೆ ಹೇಳ್ತಾ ಇದ್ದೀನಿ. ಅದು Tumakuru road NICE NICE road ಏನಿದೆ, Nelamangala Tumakuru road NICE road ಏನಿದೆ ಅಲ್ಲಿ ಹತ್ರ ಆಗುತ್ತೆ ಸರ್. ಅದು ಕಡಬಗೆರೆ ಅಂತ ಬರುತ್ತೆ, ಅಲ್ಲಿ ನಿಯರ್ ವಡ್ರಳ್ಳಿ ಅಂತ ಇದೆ. ಇಲ್ಲ ಅಂದರೆ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಯಾಕೆಂತಂದರೆ ಕೆಲವರು ಏನಪ್ಪ ಈ ಥರ ಎಲ್ಲ ಅಡ್ರೆಸ್ ಹೇಳ್ತಾರೆ ಅಂತ ಅನ್ಕೋಬಿಡಿ. ಯಾಕೆಂದರೆ ಯಾರಿಗೆ ಗೊತ್ತಿಲ್ವೋ, ಯಾರಿಗೆ ಬೆಂಗಳೂರು ಅಂದರೆ ಗೊತ್ತಿಲ್ವೋ ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ಇದೇನು ಇವ್ರೇನು ಹೇಳೋದು ನನಗೆ ಗೊತ್ತು ಅಂತ ಕೆಲವರು ಭಾವನೆ ಇರುತ್ತೆ. ದಯವಿಟ್ಟು ಯಾರು ಹಳ್ಳಿಯಿಂದ ಬಂದಿರ್ತಾರೆ ಅವರಿಗೆ ಹೇಳ್ತಾ ಇದ್ದೀನಿ, ಗೂಗಲಲ್ಲಿ B M T C ತರಬೇತಿ ಕೇಂದ್ರ ಟ್ರೈನಿಂಗ್ ಸೆಂಟರ್ ಅಂತ ಟೈಪ್ ಮಾಡಿದ್ರೆ ಅದು ತೋರಿಸುತ್ತೆ ನಿಮಗೆ, ಓಕೆನಾ? ಬಸ್ಸಲ್ಲಿ ಬರುವಂಥವ್ರು ಆ ಕಡೆ ಸುಂಕದಕಟ್ಟೆ ಕಡೆಯಿಂದನೂ ಹೋಗ್ಬೋದು, ಮಾಗಡಿ ರೋಡ್ ಕಡೆಯಿಂದ. ಹಾಗೆ ಈ ಕಡೆ Jalahalli cross, Tumakuru road NICE road ಹತ್ರ ಬಂದರೆ ಮಾಧವಾರ ಅಂತ ಬರುತ್ತೆ, ಆ ಕಡೆಯಿಂದನೂ ಹೋಗ್ಬೋದು. ಅದಕ್ಕೆ ಬಸ್ ಬಸ್ ಇದೆ, ಅದು ಬೆಂಗಳೂರಿಂದ ಸ್ವಲ್ಪ ಹೊರಗಡೆನೇ ಇದೆ, ಓಕೆನಾ? ನೆಲಮಂಗಲ ಕಡೆಯಿಂದ ಬಂದರೆ ಹತ್ರ ಆಗುತ್ತೆ, ಓಕೆನಾ? ಇವಾಗ ಐವತ್ತು ಜನ ಒಂದು ಬ್ಯಾಚ್ ಆಗಿದೆ ಅಂತೆ, ಎಲ್ಲ ಮೆಡಿಕಲ್ ಆಗಿರೋರು. ಈಗ ಅವ್ರಿಗೆ ಇವತ್ತು ರಜೆ ಇರೋದ್ರಿಂದ ಇವತ್ತು ಬರೋಕೆ ಹೇಳಿದ್ರು, ಬಟ್ ಇವತ್ತು ರಜೆ ಇರೋದ್ರಿಂದ ಸರ್ಕಾರಿ ನೌಕರರಿಗೆ ಮತ್ತು ಸ್ಕೂಲ್ಗೆ ಏನು ರಜೆ ಕೊಟ್ಟರು, ಹಾಗಾಗಿ ನಾಳೆ ಅವ್ರನ್ನ ಅಲ್ಲಿಗೆ ಬರೋಕೆ ಹೇಳಿದಾರಂತೆ ವಡ್ರಳ್ಳಿ ಹತ್ರ. ಅಲ್ಲಿ ಅವ್ರಿಗೆ ಒಂದು ವಾರ ಟ್ರೈನಿಂಗ್ ನಡೆಯುತ್ತೆ. ಅಲ್ಲಿಂದ ಆ ಟ್ರೈನಿಂಗ್ ನಡೆದ ನಂತರ ಅಲ್ಲಿಂದ ಡಿಪೋಗೆ ಕಳಿಸ್ತಾರೆ. ಡಿಪೋಗೆ ಹೋದ ನಂತರ ಅವ್ರಿಗೆ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ. ಓಕೆ, ಆಲ್ರೆಡಿ ಅವ್ರ ಡ್ಯೂಟಿ ಸ್ಟಾರ್ಟ್ ಅಂತಾನೆ ಈಗೇನು ಮೂರು ದಿನ ಅಥವಾ ಒಂದು ವಾರ ಟ್ರೈನಿಂಗ್ ಸಿಗುತ್ತೆ. ನೆಕ್ಸ್ಟು ಉಳಿದವರು ಅವ್ರದ್ದು ಇವತ್ತು ಹಾಸ್ಪಿಟ್ಲು ರಜೆ ಇರೋದ್ರಿಂದ ನಾಳೆ ಆಗುತ್ತೆ ಅನಿಸುತ್ತೆ. ಇನ್ನು ಉಳಿದವ್ರಿಗೆ ಯಥಾವತ್ತಾಗಿ ಪ್ರೋಸೆಸ್ ನಡೆಯುತ್ತೆ. ಓಕೆ, ನಾ ಅಡ್ರೆಸ್ ಗೊತ್ತಾಯಿತು ಅಂತ ಅನ್ಕೊಂತೀನಿ. ಹಾಗೆ ನಮ್ಮ ನಾನ್ ಎಚ್ ಕೆ ಅವರು ನೋಡಿ, ಈಗ ಪ್ರೋಸೆಸ್ ಹೇಳ್ದೆ ನಿಮಗೆ. ಇನ್ನೂ ಇವರು ಇನ್ನೂರ ಹನ್ನೆರಡು ಜನದಲ್ಲಿ ಈಗ ಒಂದು ಬ್ಯಾಚು ಐವತ್ತು ಜನದ್ದು ಮಾತ್ರ ಮೆಡಿಕಲ್ ಆಗಿದೆ, ಇನ್ನೂ ಮೆಡಿಕಲ್ ಆಗಬೇಕು, ಪ್ರೋಸೆಸ್ ಹಿಡಿಯುತ್ತೆ. ಸುಮ್ಮನೆ ಪದೇ ಪದೇ ಕಾಲ್ ಮಾಡಿ ಇವತ್ತು ಸರ್ವರ್ ಬ್ಯುಸಿ ಇದೆ, ಯಾವತ್ತು ಓಪನ್ ಆಗುತ್ತೆ, ಏನೋ ಇವತ್ತು ಅಪ್ಲೋಡ್ ಆಗ್ತಿದೆ, ಅದೆಲ್ಲ ಕೇಳೋಕೆ ಹೋಗ್ಬೇಡಿ. ಯಾಕೆಂದರೆ ನಾನೇ ಎಚ್ ಕೆನವ್ರದ್ದೇ ಇನ್ನೂ ಕರೆಕ್ಟಾಗಿ ಪ್ರೋಸೆಸ್ಸು ಕಂಪ್ಲೀಟ್ ಆಗಿಲ್ಲ. ಅವ್ರು ಕಂಪ್ಲೀಟ್ ಆಗಲೇಬೇಕು. ಯಾಕೆಂದರೆ ಒಂದು ತಿಂಗಳು ಎಕ್ಸಾಮ್ ಮುಂಚೆನೇ ನಡೆದಿತ್ತು ಅವರಿಗೆ, ಒಂದು ತಿಂಗಳು ಮುಂಚೆನೇ ಪ್ರಾವಿಷನ್ ಲಿಸ್ಟ್ ಬಂದಿತ್ತು, ಆ ಒಂದು ತಿಂಗಳು ಮುಂಚೆನೇ ಫೈನಲ್ ಲಿಸ್ಟು ಆಗಿದೆ. ನಮಗೆ ಅದೆಲ್ಲ ಪ್ರೋಸೆಸ್ ಹಿಡಿಬೇಕು. ಇನ್ನೂ ಒಂದು ಹೆಚ್ಚು ಕಮ್ಮಿ ಎಲ್ಲ ಕ್ಲಿಯರ್ ಆಗಬೇಕಂದ್ರೆ ಟೂ ಮಂತ್ ಆಗುತ್ತೆ. ಯಾಕೆಂದರೆ ಯಾರೋ ಅನ್ಯತಾ ಭಾವಿಸ್ಬೇಡಿ. ಯಾಕೆಂದರೆ ಇವ್ರದ್ದೇ ಇನ್ನೂ ಕಂಪ್ ಕಂಪ್ಲೀಟ್ ಆಗಿಲ್ಲ. ಇವ್ ಮಾಮೂಲಿ ಪ್ರಾವಿಷನ್ ಲಿಸ್ಟ್ ಪ್ರಾವಿಷನ್ ಲಿಸ್ಟ್ ಬಿಟ್ಟು, ತಾತ್ಕಾಲಿಕ ಆಯ್ಕೆ ಪಟ್ಟಿ ಬಿಟ್ಟು, ಆಮೇಲೆ ಫೈನಲ್ಲು ಅಂತಿಮ ಆಯ್ಕೆ ಪಟ್ಟಿ ಬಿಡಬೇಕು. ಇದಕ್ಕೆಲ್ಲ ಪ್ರೋಸೆಸ್ ಹಿಡಿಯುತ್ತೆ. ಯಾರು ಕೂಡ ಅನ್ಯಥಾ ಅನವಶ್ಯಕ ಅನವಶ್ಯಕವಾಗಿ ಗ್ರೂಪ್ನಲ್ಲಿ ಮೆಸೇಜ್ ಹಾಕ್ಕೊಂಡು ಇವತ್ತು ಆಗಿದೆ, ಹೀಗಿದೆ, ಅವ್ರು ಹಿಂಗಂದ್ರು ಇವ್ರು ಹಿಂಗಂದ್ರು ಅಂತ ಏನು ಅಪ್ಡೇಟ್ ಕೊಡೋಕೆ ಹೋಗ್ಬೇಡಿ. ಈ ಈ ತಿಂಗಳಲ್ಲಿ ಬರೋದು ಡೌಟು ನನ್ನ ಪ್ರಕಾರ, ಓಕೆನಾ? ಯಾಕೆ ಡೌಟು ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಇವ್ರದ್ದು ಇನ್ನೂರ ಹನ್ನೆರಡು ಜನರದ್ದು ಕೂಡ ಪ್ರೋಸೆಸ್ ಕಂಪ್ಲೀಟ್ ಆಗಲೇಬೇಕು. ಕಂಪ್ಲೀಟ್ ಆದ ನಂತರ ತಾತ್ಕಾಲಿಕ ಆಯ್ಕೆ ಪಟ್ಟಿ ಬಿಡ್ತಾರೆ. ಅದು ಒಂದು ವಾರಕ್ಕೆ ಆಗ್ಬೋದು, ಈ ಮಂತ್ ಎಂಡಿಗೆ ಆಗ್ಬೋದು, ಓಕೆನಾ? ದಯವಿಟ್ಟು ಈ ವಿಡಿಯೋನ ನಿಮ್ಮ ಬೇರೆ ಬಿ ಎಮ್ ಟಿ ಸಿಲಿ ಏನು ಬರ್ದಿದ್ರೆ ಸ್ನೇಹಿತರಿಗೆ ಶೇರ್ ಮಾಡಿ. ಸುಮ್ಮನೆ ಗ್ರೂಪಲ್ಲಿ ಇವತ್ತು ಬಿಡ್ತೀನಿ ಅಂತ ಹೇಳಿದ್ರು, ಮತ್ತೆ ಹದಿನೈದನೇ ತಾರೀಕು ಬಿಡ್ತೀನಿ ಅಂತ ಹೇಳಿದ್ರು, ಬಿಟ್ಟಿಲ್ಲ ಅಂತ ಎಲ್ಲ ಕೇಳೋಕೆ ಹೋಗ್ಬೇಡಿ. ಎಚ್ ಕೆನವ್ರದ್ದು ಕಂಪ್ಲೀಟ್ ಆ ಯಾವತ್ತು ಕಂಪ್ಲೀಟ್ ಆಗುತ್ತೆ, ಟೂ ಡೇಸಲ್ಲಿ ಕಂಪ್ಲೀಟ್ ಆದರೆ ಅವತ್ತೇ ಬಿಡ್ತಾರೆ. ಅವ್ರದ್ದು ಯಾವತ್ತು ಕಂಪ್ಲೀಟ್ ಆಗುತ್ತೆ, ಕಂಪ್ಲೀಟ್ ಆದ ನಂತರನೇ ಬಿಡೋದು, ಓಕೆನಾ? ಮತ್ತು ಬೇರೆ ಏನಾದ್ರು ಮಾಹಿತಿ ಬೇಕಾದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಕೆಲವರು ಎಲ್ಲ ಒಳ್ಳೆ ರೆಸ್ಪಾನ್ಸ್ನೇ ಕೊಡ್ತಾ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, bye.